ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದಷ್ಟು ಕನ್ನಡ ಸರಳ ಪದಗಳನ್ನ ಹೇಗೆ ಬರೆಯೋದು ಮತ್ತು ಹೇಗೆ ಓದೋದು ಅಂತ ತಿಳ್ಕೊಳ್ಳೋಣ. ನಿಮಗೆಲ್ಲ ಇಲ್ಲಿ ಕಾಣಿಸ್ತಾ ಇರ್ಬೋದು, ಒಂದು ಸೆಂಟೆನ್ಸ್ ಅನ್ನೋ ವಾಕ್ಯ ಇದೆ, ಮನಸ್ಸಿದ್ದರೆ ಮಾರ್ಗ ಅಂತ. ಅಂದರೆ ಇದರ ಅರ್ಥ ನೀವೆಲ್ಲ ಕೇಳಿರ್ತೀರಲ್ಲ. ಸೊ ಇದರ ಅರ್ಥ ಏನಪ್ಪ ಅಂದರೆ, ನಾವು ಯಾವುದೇ ಕೆಲಸ ಮಾಡಿದ್ರೂ ಮನಸ್ಸಿಟ್ಟು ಮಾಡಿದ್ರೆ ಅದು ಸಕ್ಸಸ್ ಆಗುತ್ತಂತೆ. ಹಾಗಾಗಿ ಸ್ಟೂಡೆಂಟ್ಸ್, ನೀವು ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು, ಅದು ಕನ್ನಡ ಆಗಿರ್ಬೋದು ಅಥವಾ ಇಂಗ್ಲೀಷ್ ಆಗಿರ್ಬೋದು ಅಥವಾ ಮ್ಯಾಥ್ಸ್ ಆಗಿರ್ಬೋದು, ಮನಸ್ಸಿಟ್ಟು ಓದಿ, ಆಗ ನೀಟಾಗಿ ಅರ್ಥ ಆಗುತ್ತೆ, ತಲೆಯಲ್ಲಿ ಉಳಿಯುತ್ತೆ. ಆದ್ದರಿಂದ ನಾವು ಮನಸ್ಸಿಟ್ಟು ಓದಿ ಅರ್ಥ ಮಾಡಿಕೊಂಡ್ರೆ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನ ಗಳಿಸೋಕೆ ಸಾಧ್ಯ ಆಗುತ್ತೆ. ಕಷ್ಟ ಅನ್ನೋದು ಯಾವುದೂ ಇಲ್ಲ. ಹಾಗಾಗಿ ದಯವಿಟ್ಟು ಮನಸ್ಸಿಟ್ಟು ಓದಿ. ಈಗ ಕನ್ನಡ ಸರಳ ಪದಗಳನ್ನ ಹೇಗೆ ಬರೆಯೋದು ನೋಡೋಣ. ಮೊದಲನೇದು ಅತ್ಯಾಕರ್ಷಕ. ಆ ಬರ್ದು ತಾಯಿಳಿತ ಯಾವತ್ತಕ್ಷರ ಕ ಶ ಅರ್ಕಾವತ್ತು ಮತ್ತು ಕ, ಅತ್ಯಾಕರ್ಷಕ. ಅರ್ಕಾವತ್ನ ಮೊದಲು ಪ್ರೊನೌನ್ಸ್ ಮಾಡಿ ಅದರ ಹಿಂದಿನ ಅಕ್ಷರನ ನೆಕ್ಸ್ಟ್ ಪ್ರೊನೌನ್ಸ್ ಮಾಡಬೇಕು. ಎರಡನೇದು ಉದ್ಘಾಟನೆ. ಉ ದ ಇಲ್ಲಿ ದ ಘ ಒತ್ತಕ್ಷರ ಟ ನೆ, ಉದ್ಘಾಟನೆ. ನೆಕ್ಸ್ಟ್ ಮೂರನೇದು ನಿಶ್ಶಬ್ದ. ನಿ ಶ ಬರ್ದು ಯಾವ ಒತ್ತಕ್ಷರ ಬ ಬರ್ದು ಧ ಒತ್ತಕ್ಷರ ಕೊಟ್ಟರೆ ನಿಶ್ಶಬ್ದ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇದು ಅತ್ಯಾ ಅತ್ಯಾಕರ್ಷಕ ಆಗಿದೆ. ಸತ್ಯಾನ್ವೇಷಣೆ. ಸ ತ ಇಡ್ಲಿ ತ ಯಾವ ಒತ್ತಕ್ಷರ ನೇ ಬರ್ದು ವಾ ಒತ್ತಕ್ಷರ ದೀರ್ಘವಾಗಿ ಎಳೆಯೋದ್ರಿಂದ ದೀರ್ಘ ಬರಿಬೇಕು. ಹಾಗೆ ಶ ನೆ, ಸತ್ಯಾನ್ವೇಷಣೆ. ಐದನೇದು ಸಹಬಾಳ್ವೆ. ಸ ಹ ಬಾಯಿಲಿ ಬಾ, ಬಾನ ಎಳೆದು ಎಳಿರೋದ್ರಿಂದ ಬಾ ಎಳಗಿಸ್ಬೇಕು. ಹಾಗೆ ಲೇ ಬರೆದು ಅದಕ್ಕೆ ವಾ ಒತ್ತಕ್ಷರ, ಸಹಬಾಳ್ವೆ. ಆರನೇದು ತಂತ್ರಜ್ಞಾನ. ತ ಅನುಸ್ವಾರ ತ ರಾವತ್ತಕ್ಷರ. ಇಲ್ಲಿ ಅನುಸ್ವಾರ ಬರಲಿಲ್ಲ ಬರೀಲಿಲ್ಲ ಅಂದರೆ ತತ್ರ ಆಗುತ್ತೆ. ಹಾಗಾಗಿ ಇಲ್ಲಿ ಮಧ್ಯ ಅನುಸ್ವಾರ ತಂತ್ರ ಸೌಂಡ್ಗೆ ಅನುಸ್ವಾರ ಬರಿಬೇಕು. ಜ್ಞ ನ, ತಂತ್ರಜ್ಞಾನ. ನೆಕ್ಸ್ಟ್ ಏಳನೇದು ಆತ್ಮಾವಲೋಕನ. ಆ ತಾ ಮಾ ಒತ್ತಕ್ಷರ ಕೊಟ್ಟರೆ ಆತ್ಮ ಆಗುತ್ತೆ. ವ ಲೋ ಕ ನ, ಆತ್ಮಾವಲೋಕನ. ಎಂಟನೇದು ಆವಿಷ್ಕಾರ. ಆ ವಿ ಶಾ ಬರೆದು ಅದಕ್ಕೆ ಕ ಒತ್ತಕ್ಷರ ಮತ್ತು ರ. ಇಲ್ಲಿ ಆ ಮೊದಲೇ ಆ ಬರೆಯೋ ಹಾಗಿಲ್ಲ, ಆವಿಷ್ಕಾರ ಆಗುತ್ತೆ. ಇದು ಪ್ರೊನೌನ್ಸಿಯೇಷನ್ ಏನಿರೋದು ಅಂದರೆ ಆವಿಷ್ಕಾರ. ಸೊ ಹಾಗಾಗಿ ಎರಡನೇ ಆ ಬರಿಬೇಕು. ನೆಕ್ಸ್ಟ್ ಚಿತ್ತಾಕರ್ಷಕ. ಚಿ ತಾ ತಾ ಒತ್ತಕ್ಷರ ಕ ಶಾ ಬರೆದು ಆಮೇಲೆ ಅರ್ಕಾವತ್ ಬರೀಬೇಕು, ಮತ್ತೆ ಕ, ಚಿತ್ತಾಕರ್ಷಕ. ನೆಕ್ಸ್ಟ್ ಹತ್ತನೇದು ಸತ್ಕಾರ. ಸ ತಾ ಇಲ್ಲಿ ತ ಕ ಒತ್ತಕ್ಷರ ಹಾಗೆ ರ, ಸತ್ಕಾರ. ಸಂಭ್ರಮಾಚರಣೆ. ಸ ಆಮೇಲೆ ಮ ಸೌಂಡ್ ಬರುತ್ತೆ, ಸಂರ, ಸೊ ಅನುಸ್ವಾರ, ಭಾ ಬರ್ದು ಬ್ರಾ, ಸೊ ರಾ ಒತ್ತಕ್ಷರ, ಸಂಭ್ರಮಾಚರಣೆ. ಮಾ ಇಲ್ಲಿ ಮ ಚ ರ ಣೆ, ಸಂಭ್ರಮಾಚರಣೆ. ನೆಕ್ಸ್ಟ್ ಹನ್ನೆರಡನೇದು ಅಷ್ಟೋತ್ತರ. ಆ ಷ್ಟೋ ತಾ ಒತ್ತಕ್ಷರ ದೀರ್ಘ ಬರಿಬೇಕು, ತಾ ಬರೆದು ತಾ ಒತ್ತಕ್ಷರ ರ, ಅಷ್ಟೋತ್ತರ. ಅಷ್ಟೋತ್ತರ ಅಂದರೆ ದೇವರ ನಾಮ, ಲಕ್ಷ್ಮೀ ಅಷ್ಟೋತ್ತರ, ಗಣೇಶ ಅಷ್ಟೋತ್ತರ, ವಿನಾಯ ಅಂದರೆ ಗಣೇಶ ಅಂದರೆ ವಿನಾಯಕ, ಹಾಗೆ ಶಿವಾಷ್ಟೋತ್ತರ, ಹೀಗೆ ಅನೇಕ ಅಷ್ಟೋತ್ತರಗಳಿರುತ್ತೆ. ಯಾ ಇದನ್ನು ನೀವು ಮನಸ್ಸಿಟ್ಟು ಬರೆದು ಕಲಿಬೇಕು, ಆಗ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಆಗುತ್ತೆ.